ಬೀಳತ್ತೆ. ಹಾಂ, ರಾಷ್ಟ್ರದ್ರೋಹಿಗಳು. ಎಷ್ಟು ಲಾಸ್ಟು ಅಂತ ನಿಮ್ದೊಂದೇ ಲಾಸ್ಟಾ? ಅವರೆಲ್ಲ ಒಪ್ಸಿ, ಅವರೆಲ್ಲರೂ ಒಪ್ಸಿ, ನಿಮ್ದೊಂದು ಕೇಳ್ತೀನಿ. ಅವರೆಲ್ಲರೂ ಒಪ್ಸಿ.
ಒಂದು ಲಾಸ್ಟ್ ಕ್ವಶನ್
ಹಾಂ, ಇವ್ರದೊಂದಾ? ಇವ್ರದೊಂದು, ಅವ್ರದೊಂದು, ಇನ್ಯಾರು ಇಲ್ವಾ? ಇನ್ಯಾರು ಮಧ್ಯ ಬಾಯ್ ಹಾಕ್ಬಾರ್ದು ಹೇಳೋಣ.
ಸರ್. ಸರ್, ಈಗ ಬಸವರಾಜ ಬೊಮ್ಮಾಯಿ ಅವರು ಲೋಕಸಭೆಗೆ ಹೋದ್ರಲ್ಲ, ಆ ಸ್ಥಾನದ ಆ ತೆರವಾದ ಸ್ಥಾನಕ್ಕೆ ನಿಮ್ಗೆ ಟಿಕೆಟ್ ಕೊಡೋದಾದ್ರೆ ಬ್ರಿಗೇಡ್ ಕಂಟಿನ್ಯೂ ಆಗುತ್ತಾ?
ಬಸವರಾಜ್ ಪಾಟೀಲ್ ಅಲ್ಲ, ಯತ್ನಾಳ್ ಬೊಮ್ಮಾಯಿ ಅಲ್ಲ, ಯಾರೇ ಬಂದು ಕೇಳಿದ್ರು ಕೂಡ ನಾನು ಚುನಾವಣೆ ಈಗ ನಿಲ್ಲಲ್ಲ, ಮಗನೂ ನಿಲ್ಲಲ್ಲ.
ಬೊಮ್ಮಾಯಿ ಬೊಮ್ಮಾಯಿ.
ಹಾಂ ಹೇಳಪ್ಪ, ಮತ್ತೆ ಯಾರು ಪ್ರಶ್ನೆ? ದಯವಿಟ್ಟು ಈ ಕಡೆ ಪ್ರಶ್ನೆ ಇಲ್ಲ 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 ಕೇಳಲ್ಲ, ಇಲ್ಲ ಅಂದೆ, ಇವ್ರಂದೇ ಇನ್ನು. ಹಾಂ, ಎಷ್ಟು ಲಾಸ್ಟು? ನೀವು ಒಂದು ಐವತ್ತು ಜನ ಇದ್ರಿ, ಎಲ್ಲರೂ ಲಾಸ್ಟ್ ಇದ್ರೆ ಸಾಯಂಕಾಲ ತನಕ ಆಗತ್ತೆ. ಇಲ್ಲ ಇಲ್ಲ. ಹಾಂ,
ರಾಜ್ಯದಲ್ಲಿ ಜಾತಿ ಗಣತಿಯನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಅಹಿಂದ ನಾಯಕರು ಹೋಗಿ ಸಿಎಂ ಅನ್ನು ಭೇಟಿ ಆಗ್ತಿದ್ದಾರೆ ಸರ್. ಇಷ್ಟು ನಲವತ್ತು ವರ್ಷ ಜಾತಿ ಗಣತಿ ಮಾಡಿದ್ರು, ಈಗ ಯಾಕೆ ಸಿದ್ದರಾಮಯ್ಯನವರು ಅದಕ್ಕೆ ಇದನ್ನ ಮಾಡಕತ್ತಾರ ಅಂತ ಒತ್ತು ಕೊಡಕ?
ನೇರವಾಗಿ ಹೇಳ, ಪ್ರಾರಂಭದಲ್ಲಿ ನಾವು ವಿರೋಧ ಪಕ್ಷ ಇರೋಂಥ ಸಂದರ್ಭದಲ್ಲಿ ವಿರೋಧ ಪಕ್ಷ ನಾಯಕ ಇರ್ಬೇಕಾದ್ರೆ ನಾನು ಎಚ್ ಎಂ ರೇವಣ್ಣವರು, ಉಗ್ರಪ್ಪನವರು ಪಕ್ಷಾತೀತವಾಗಿ ನಾವು ನಿಲುವಳಿ ಸೂಚನೆ ಮಂಡನೆ ಮಾಡಿದ್ವಿ. ಸಿದ್ದರಾಮಯ್ಯ ಮುಖ್ಯಮಂತ್ರಿ, ರಾಮನ್ ಬಂಟ ಆಂಜನೇಯ ಅವನು ಸಮಾಜ ಕಲ್ಯಾಣ ಸಚಿವ, ಹೌಸಲ್ಲಿ ರಿಪ್ಲೈ ಕೊಟ್ಟರು. ನಾನು ಹಿಂದಿನ ದಿನ ಕಾಂತರಾಜು ಭೇಟಿ ಮಾಡ್ಕೊಂಬಂದಿದ್ದೆ, ರೆಡಿ ಇದೆ, ಮುಖ್ಯಮಂತ್ರಿ ಕೊಟ್ಟರೆ ಕೇಳಿದ್ರೆ ನಾಳೆನೇ ಕೊಡ್ತೀವಿ ಅಂತ. ಕೊನೆಗೆ ನಾವು ಖಂಡಿತ ಈ ವಾರದಲ್ಲಿ ಈ ಸೆಷನ್ ಮುಗಿಯೋದ್ರಲ್ಲಿ, ಈ ಸರ್ಕಾರ ಚುನಾವಣೆ ಮುಗಿಯೋದ್ರಲ್ಲಿ ಅದನ್ನು ಮಂಡನೆ ಮಾಡೇ ಮಾಡ್ತೇವೆ. ಯಾರು ಹೇಳಿದ್ದು? ಸಿದ್ದರಾಮಯ್ಯನವರು. ಅದೇ ಸಿದ್ದರಾಮಯ್ಯನವರು ಹೋದ ವಾರ ಏನು ಹೇಳಿದ್ರು? ಮುಂದಿನ ಸಚಿವ ಸಂಪುಟದಲ್ಲಿ ಅದಿಟ್ಟೆ ಪಾಸ್ ಮಾಡೇ ಮಾಡ್ತೇನೆ. ಎಷ್ಟು ವರ್ಷದ ನಂತರ? ಎಂಟು ವರ್ಷದ ನಂತರ. ಅದಾದ ನಂತರ ಹೇಳಿದ್ರು ಆ ವರದಿನೇ ಕಳೆದೋಗಿದೆ ಅಂತ. ಆಮೇಲೆ ಹೇಳಿದ್ರು ಸೆಕ್ರೆಟರಿ ಸೈನ್ ಮಾಡಿಲ್ಲ ಅಂತ. ಜಯಪ್ರಕಾಶ್ ಹೆಗ್ಡೆ ಬಂದರು, ಅವರೊಂದು ರಿಪೋರ್ಟ್ ಕೊಟ್ಟರು. ನನ್ನ ಕೈಯಲ್ಲಿದೆ ಈಗ, ಯಾರು ಅಡ್ಡ ಬಂದರೂ ಬಿಡಲ್ಲ. ಮೂಡಾ ಮೈ ಮೇಲೆ ಬಿತ್ತಲ್ಲ, ಇದ್ರ ಡೈವರ್ಟ್ ಮಾಡೋಕ್ಕೆ ಎಲ್ಲರೂ ಶುರು ಮಾಡ್ಯಾರಾಗಲೇ. ಈಗ ಅವ್ರ ಪಕ್ಷದವರೇ ಶುರು ಮಾಡಿದ್ದಾರೆ. ಜಾತಿ ಜನಗಣತಿ ಅವಕಾಶ ಕೊಡಲ್ಲ ಅಂತ ಕೆಲವರು, ಕೊಡ್ತೀವಿ ಅಂತ ಕೆಲವರು. ಮುಖ್ಯಮಂತ್ರಿಗೆ ಸಿದ್ದರಾಮಯ್ಯನವರಿಗೆ, ಯಾಕಂದರೆ ಅವ್ರು ದೇವ್ರ ಮುಂಚೆ ನಂಬ್ತಿರ್ಲಿಲ್ಲ, ಈಗ ದಿನಾ ಚಾಮುಂಡೇಶ್ವರಿಗೆ ಬರ್ತಾರೆ, ಒಳ್ಳೇದು. ನಾನು ಚಾಮುಂಡಿ ಬುದ್ಧಿ ಕೊಟ್ಟಿಯಾಳ ಅವ್ರಿಗೆ, ಇನ್ನೂ ಕೊಡಲಿ, ನಾನು ಬೇಡ ಅನ್ನಲ್ಲ. ಆದರೆ ಜಾತಿ ಜನಗಣತಿ ಯಾವುದೇ ಜಾತಿಗೆ ತೊಂದರೆನೂ ಕೊಡೋದಾಗಲಿ ಪರ ಇರೋದಾಗಲಿ ಗೊತ್ತಿಲ್ಲ ನಮಗೆ. ರಿಪೋರ್ಟ್ ಏನೂ ಬಂದಿಲ್ಲ ಹೊರಗೆ, ಯಾವ ಜಾತಿಗೆ ಎಷ್ಟು, ಯಾವ ಜಾತಿಗೆ ಎಷ್ಟಿಲ್ಲ ಗೊತ್ತಿಲ್ಲ. ಮುಂಚೆ ನೀವು ಹೇಳಿದ ಪ್ರಕಾರ ನೀವು ನಡ್ಕೊಳ್ಳಿ, ಮೂಡಾ ಕೇಸ್ ಡೈವರ್ಟ್ ಮಾಡೋಂಥ ಪ್ರಯತ್ನ ಮಾಡಬೇಡಿ.
ಎಲ್ಲ ಪಕ್ಷದವರು ಕೂಡ ಇದರಲ್ಲಿ ಇದ್ದಾರೆ, ಬೇಕು ಅನ್ನೋರು ಇದ್ದಾರೆ, ಬೇಡ ಅನ್ನೋರಿದ್ದಾರೆ. ಯಾವಾಗ ಬೇಕು ಬೇಡ ತೀರ್ಮಾನ ಆಗಬೇಕು, ಅಂಗೀಕಾರ ಆಗಬೇಕು ಬೇಡ, ಯಾವಾಗ ಚರ್ಚೆ ಆಗಬೇಕು, ಜ ಸಾರ್ವಜನಿಕವಾಗಿ ವಿಧಾನಮಂಡಲದಲ್ಲಿ ಚರ್ಚೆ ಆಗಬೇಕು. ಚರ್ಚೆ ಮಾಡಿ ಅಂತಿಮ ತೀರ್ಮಾನ ಆಮೇಲೆ. ನರೇಂದ್ರ ಮೋದಿ, ಅಮಿತ್ ಶಾ ಅವರೆಲ್ಲರೂ ಹೇಳ್ತಿದ್ದಾರೆ ಇದು ಆಗಬೇಕು ಜಾತಿ ಗಣತಿ. ಭಾರತೀಯ ಜನತಾ ಪಾರ್ಟಿ ಮೊದಲನೇದಾಗಿ ನಾನೇ ರೈಸ್ ಮಾಡಿದ ವಿಧಾನ ಪರಿಷತ್ತಲ್ಲಿ, ನಾವೇನು ಹಿಂದೆ ಮುಂದೆ ನೋಡಲಿಲ್ಲ. ಅದಕ್ಕೆ ಮೂಡಾ ಕೇಸು ಏನಾಗುತ್ತೆ ಬಿಡುತ್ತೆ ಅನ್ನೋದನ್ನು ಡೈವರ್ಟ್ ಮಾಡೋದಕ್ಕೆ ಇದು ದುರುಪಯೋಗ ದಯವಿಟ್ಟು ಮಾಡ್ಕೋಬೇಡಿ. ಇದು ಮಾನ್ಯ ತಡಿಯಪ್ಪ, ಮಾಡ್ಕೋಬೇಡಿ ಅಂತ ಅರ್ಥ ಏನು?
ಸರ್, ದುರುಪಯೋಗ ಮಾಡ್ಕೋತಿದ್ದಾರೆ ಸರ್ ಈಗ.
ಮಾಡ್ಕೋತಿದ್ದಾರೆ ಅಂತ ತಾನೆ. ಮತ್ತೊಂದು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಲ್ಲ. ಈಗ ಮತ್ತೆ ಹೇಳ್ತೀನಿ, ಜಾತಿ ಜನಗಣತಿ ಹೆಸರಿನಲ್ಲಿ ಮುಖ್ಯಮಂತ್ರಿ ಕುರ್ಚಿನ ಉಳಿಸ್ಕೊಳ್ಳೋಂಥ ಪ್ರಯತ್ನ ನೀವು ಮಾಡಬೇಡಿ. ಮುಖ್ಯಮಂತ್ರಿ ಕುರ್ಚಿ ಉಳಿಸ್ಕೊಳ್ಳೋದು ಬಿಡೋದು ನಿಮ್ಮ ಕೈಲಿದ್ದಿದ್ದು, ನೀವೇನಾರು ಮಾಡಿ. ನಿಮ್ಮ ಪಕ್ಷದವ್ರು ಎಲ್ಲರೂ ಕೂಡ ನಾವೆಲ್ಲರೂ ಸಿದ್ದರಾಮಯ್ಯನ ಹಿಂದೆ ಇದ್ದಾವೆ, ಬಂಡೆ ಇದ್ದಂಗೆ ಇದ್ದಾವೆ. ಸಪ್ರೇಟ್ ಸಪ್ರೇಟ್ ಮೀಟಿಂಗ್, ಎಷ್ಟು ಜನ ಅದಕ್ಕೆ ಟವಲ್ ಹಾಕಿರೋ ಗೊತ್ತಿಲ್ಲ ನನಗೆ. ಅವ್ರವ್ರಿಗೆ ಹಣೆ ಬರ, ಯಾರು ಮುಖ್ಯಮಂತ್ರಿ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ನಿಜಕ್ಕೂ ಕೂಡ ಜಾತಿ ಜನಗಣತಿಗೆ ನಿಮ್ಮ ಆಸಕ್ತಿ ಇದ್ದರೆ ನೂರ ಅರವತ್ತು ಕೋಟಿ ಖರ್ಚಾಗಿರೋದು, ದಯವಿಟ್ಟು ಇದೇ ಸಚಿವ ಸಂಪುಟ ಇಟ್ಟು ಪಾಸ್ ಮಾಡಿ ಮುಂದೆ. ಎಸ್ ಸರ್, ಧನ್ಯವಾದ.
ಸರ್ ಸರ್ ನೀವು ಸರ್ ನೀವು ಪಕ್ಷ ಶುದ್ಧೀಕರಣದ ಬಗ್ಗೆ ಮಾತಾಡ್ತೀರಿ, ಆದ್ರೆ ವಿಜೇಂದ್ರ ಹೇಳ್ತಾರೆ ಅವ್ರು ಅವರೇ ನಮ್ಮ ಪಕ್ಷ ಶುದ್ಧೀಕರಣ ಮಾಡ್ತಾರೆ, ಠೇವಣಿ ಕಳ್ಕೊಂಡಿದ್ದಾರೆ ಚುನಾವಣೆ ಅಂತ ಹೇಳ್ತಾರೆ.
ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಕೊಡಬಾರ್ದು ಸರ್ ಲಾಸ್ಟ್
ಫೈನ್, ಭಾಳ ಒಳ್ಳೆ ಪ್ರಶ್ನೆ. ಅದೊಂದಿಲ್ಲ, ಅದೊಂದು ಉತ್ತರ ಕೊಟ್ಟದ್ದು. ವಿಜೇಂದ್ರ ಬಿ ಜೆ ಪಿ ಕಂಡಿದ್ದು ಯಾವಾಗ?
ನೀವೆಲ್ಲ ಕಟ್ಟಿದ್ವಿ.
ಒಂದು ಹಾಂ ಪತ್ರಕರ್ತರೇ ಉತ್ತರ ಕೊಟ್ಟಂಗೆ ನಾವೆಲ್ಲ ಪಕ್ಷ ಕಟ್ಟಿದ ಮೇಲೆ ಅನಂತಕುಮಾರ್, ಯಡಿಯೂರಪ್ಪನವರು, ನಾನು, ಡಿ ಎಸ್ ಶಂಕರಮೂರ್ತಿಯವರು, ಎಂ ಆನಂದರಾಯರು, ಕರಂಬಳ್ಳಿ ಸಂದೀಪ್ ಶೆಟ್ಟರು, ವಿ ಎಸ್ ಆಚಾರ್ಯರು ಎಲ್ಲರೂ ಸಾಮೂಹಿಕ ನೇತೃತ್ವದಲ್ಲಿ ನಮಗೆ ಸೈಕಲ್ಲು, ಮೋಟರ್ ಸೈಕಲ್ ಓಡಾಡ್ತಿದ್ವಿ. ವಿಜೇಂದ್ರ ಕಣ್ಬಿಟ್ಟಿರಲಿಲ್ಲ. ಯಡಿಯೂರಪ್ಪನನ್ನು ಸ್ಕೂಟ್ರಲ್ಲಿ ಬರ್ತಿದ್ರು ಶಿವಮೊಗ್ಗದೆಲ್ಲ ಸುತ್ತೋದಕ್ಕೆ. ಪಕ್ಷ ಕಟ್ಕೊಂಡ್ಬಂದ್ವಿ. ಆ ಪಕ್ಷ ಕಟ್ಕೊಂಡು ಬಂದ ನಂತರ ನಾನು ಅವಾಗಲೇ ಎಕ್ಸ್ಪ್ಲೇನ್ ಮಾಡಿದೆ ಯಾಕೆ ಚುನಾವಣೆ ನಿಂತಿದ್ದೀನಿ ನಾನು ಅಂತ. ಇದು ಶುದ್ಧೀಕರಣ ಆಗಬೇಕು ಅಂತ ಹೊರಟಿದ್ದೀನಲ್ಲ, ಪಾಪ ಇನ್ನು ಎಳಸು. ಹಾಗಾಗಿ ಎಷ್ಟೇ ಟೀಕೆ ಮಾಡಿದ್ರು ಕೂಡ ಗೊತ್ತಿಲ್ಲ ಯಾಕೋ ನಮಗೆ ನರೇಂದ್ರ ಮೋದಿ, ನಮ್ಗೆ ಅಮಿತ್ ಶಾ, ಜೆ ಪಿ ನಡ್ಡಾ ಆಶೀರ್ವಾದದಿಂದ ಅಧ್ಯಕ್ಷ ಆಗಿ ಬಂದಿದ್ದೇನೆ, ನಂಗೆ ಯಾರೂ ಏನು ಮಾಡೋಕ್ಕಾಗಲ್ಲ. ಯಾವತ್ತು ಹೇಳಿದ್ದಿದ್ದು? ನಲವತ್ತು ಜನ ಆರ್ ಎಸ್ ಎಸ್ ಪ್ರಮುಖರು ಕರೆದಂಥ ಬಿ ಜೆ ಪಿ ನಾಯಕರ ಸಭೆ, ಮೂವತ್ತೇಳು ಜನ ಅವ್ರ ವಿರುದ್ಧ ಮಾತಾಡಿದ್ರು. ನಿಮ್ಮ ಪತ್ರಿಕೆ ಟಿ ವಿಲಿ ನೋಡಿದ್ದು ನಾನು, ನಾನೇ ನೋಡಿ ಹೋಗಿಲ್ಲ ಮೀಟಿಂಗಿಗೆ. ಆ ಸಭೆ ಮುಗಿದು ಹೊರಗಡೆ ಬಂದ ನಂತರ ಇವ್ರೇನು ಮಾಡ್ಕೊಳಕ್ಕಾಗಲ್ಲ. ಯಾರು ಮೂವತ್ತೇಳು ಜನ ಹಗಲು ರಾತ್ರಿ ಪಕ್ಷ ಕಟ್ಕೊಂಡು ಗೆದ್ದು ಬಂದಿರೋರು, ಅವ್ರ ಬಗ್ಗೆ ಹಗುರು ಮಾತು. ಚುನಾವಣೆ ಇಡೀ ರಾಜ್ಯದಲ್ಲಿ ಪಕ್ಷ ಕಟ್ಟಬೇಕಾರೆ ನಾನು ಮೊನ್ನೆ ಗದಗ ಹೋಗಿದ್ದೆ, ಒಬ್ಬ ಎಕ್ಸ್ ಎಮ್ ಎಲ್ ಹೇಳ್ತಾನೆ, ಅವ್ರ ಮನೆಗೆ ನಾನು ಹನ್ನೆರಡು ಗಂಟೆಗೆ ಹೋಗ್ಬೇಕಿತ್ತು, ನಾನು ಅನಂತಕುಮಾರ್ ಅವರು ಹೋಗಿದ್ದು ಏಳು ಗಂಟೆಗೆ. ಪಾಪ ಮಧ್ಯಾಹ್ನ ಅಡುಗೆ ಇಟ್ಕೊಂಡು ಇನ್ನು ಬರಲ್ಲ ಅಂತ ಅಂದ್ಕೊಂಡು ಖಾಲಿ ಮಾಡಿದ್ರು. ನಾವು ಏಳು ಗಂಟೆಗೆ ಹೋದಾಗ ಏನು ಸಿಗತ್ತೆ?
ಸರ್, ಹಿಂಗೆ ನೀವು ಪಾರ್ಟಿ ಕಟ್ಕೊಂಬಂದ್ರಿ ಸರ್ ಅಂತ ಅವತ್ತು ಇವತ್ತು ಅವ್ರು ಕಣ್ಣೀರು ಹಾಕ್ತಾರೆ. ಇರಲಿ, ಪಕ್ಷ ಕಟ್ಕೊಂಬಂದಿರೋ ನಮಗೆ ಈ ಪಕ್ಷ ಹಾಳಾಗ್ತಿದೆಯಲ್ಲ, ಅದು ವಿಜಯೇಂದ್ರ ಕೈಯಲ್ಲಿ. ಸ್ವಜನ ಪಕ್ಷಪಾತ ಯಾಕೆ ಹೇಳಿದೆ? ತನಗೆ ಬೇಕಾದವ್ರು ಸೀಟ್ ಕೊಡೋದು, ತನಗೆ ಬೇಕಾದವ್ರು ಪದಾಧಿ ಮಾಡಿ ಪದಾಧಿಕಾರಿಗಳು, ಸಾಮೂಹಿಕ ನೇತೃತ್ವ ಅನ್ನೋದು ಇಲ್ಲಲ್ಲ, ಇದು ಬರಬೇಕು ಅನ್ನೋದಕ್ಕೋಸ್ಕರ ಪ್ರಯತ್ನ.
ಇದು ಹೈಕಮಾಂಡ್ಗೆ ಗೊತ್ತಾಗ್ತಿಲ್ಲ ಅಥವಾ ಹೇಗೆ ಸರ್?
ಗೊತ್ತಾಗಿದೆ ಅವ್ರಿಗೆ, ಏನೋ ಭ್ರಮೆ, ಮಂಕು ಬೂದಿ ಹೆಚ್ಚಿಬಿಟ್ಟಿಯಾರ ಅವ್ರ ಮೇಲೆ. ಇವರಿಂದನೇ ರಾಜ್ಯ ಬಿ ಜೆ ಪಿ ಉಳಿಯೋದು, ಇವರೇ ಲಿಂಗಾಯತ್ ನಾಯಕರು ಅನ್ನೋಂಥ ಒಂದು ಭ್ರಮೆನಲ್ಲಿ ಅವ್ರು ಇರಬಹುದು ಅಂತ ನನಗೆ ಅನ್ನಿಸ್ತಾ ಇದೆ.